ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ತುಂಬಾ ದಿನದ ಮೇಲೆ ಈ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ ಫ್ರೆಂಡ್ಸ್. ಇವಾಗ ಆಷಾಢ ಸ್ಟಾರ್ಟ್ ಆಗಿ ಎರಡನೇ ಶುಕ್ರವಾರ ಇದು. ಹಾಗಾಗಿ ಆಷಾಢದಲ್ಲಿ ಲಿಂಬೆ ಹಣ್ಣಿನ ದೀಪನ ಯಾವ ರೀತಿ ಹಚ್ಚಬೇಕು ಮತ್ತೆ ಯಾಕೆ ಹಚ್ಚಬೇಕು ಅನ್ನೋದಿನ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಈ ಲಿಂಬೆಹಣ್ಣಿನ ದೀಪನ ಯಾವ ರೀತಿ ಹಚ್ಚಬೇಕು ಅನ್ನೋದನ್ನ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತೆ ನೀವು ಹೊಸದಾಗಿ ನೋಡ್ತಾ ಇದ್ರೆ ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಮತ್ತೆ ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿಗೆ ಪೂಜೆನ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಹಾಗಾಗಿ ಈ ಚಾಮುಂಡೇಶ್ವರಿ ದೇವಿಗೆ ಅಂದ್ರೆ ಶಕ್ತಿ ದೇವತೆಗಳಿಗೆ, ಯಾವುದೇ ಶಕ್ತಿ ದೇವತೆಗಳಿಗೆ ಈ ಲಿಂಬೆಹಣ್ಣಿನ ದೀಪನ ಹಚ್ಚೋದ್ರಿಂದ ತುಂಬಾನೇ ಮನೆಗೆ ಒಳ್ಳೇದಾಗುತ್ತೆ. ಮನೇಲಿ ಯಾವುದೇ ರೀತಿ ತೊಂದರೆಗಳಿದ್ರು ಪರಿಹಾರ ಆಗುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಅಂದ್ರೆ ಶುಕ್ರವಾರ ಬೆಳಗ್ಗೆ ಅಥವಾ ಸಂಜೆ, ಅಂದ್ರೆ ರಾಹುಕಾಲದಲ್ಲಿ ಈ ದೀಪನ ಹಚ್ಚೋದು ತುಂಬಾ ಒಳ್ಳೇದು. ರಾಹುಕಾಲದಲ್ಲಿ ಆಗ್ಲಿಲ್ಲ ದೇವಸ್ಥಾನಕ್ಕೆ ಹೋಗಕ್ಕೆ ನಮ್ಗೆ ಅಂದ್ರೆ ಮನೇಲೇನೆ ನಾವು ರಾಹುಕಾಲದ ರಾಹುಕಾಲದಲ್ಲಿ ತುಳಸಿ ದೀಪ, ತುಳಸಿ ಗಿಡಕ್ಕೆ ದೀಪನ ಹಚ್ಚಿ ಪೂಜೆನ ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಬನ್ನಿ ಈ ಲಿಂಬೆಹಣ್ಣಿನ ದೀಪ ಹೇಗೆ ಹಚ್ಚೋದು ಅನ್ನೋದನ್ನ ನೋಡೋಣ ಇವತ್ತಿನ ವಿಡಿಯೋದಲ್ಲಿ.
ಹಾಯ್ ಫ್ರೆಂಡ್ಸ್, ಈ ಲಿಂಬೆಹಣ್ಣಿನ ದೀಪನ ಮನೆಗಳಲ್ಲಿ ಅಂದರೆ ಮನೆಯಲ್ಲಿ ಹಚ್ಚಬಾರ್ದು. ಅಂದರೆ ನಾವು ತುಳಸಿ ಗಿಡಕ್ಕೆ ಅಥವಾ ಹೊಸ್ತಿಲಲ್ಲಿ ಹಚ್ಚಿ ಇಡ್ಬೋದು. ಇದನ್ನು ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಮ್ಮ ಮನಸ್ಸಲ್ಲಿ ಏನು ಅನ್ಕೋತೀವೋ ಅದು ಆಗಲಿ ಅನ್ನೋದಾಗಿದ್ದರೆ ಒಂಬತ್ತು ವಾರ ಅಥವಾ ಐದು ವಾರ ಈ ಲಿಂಬೆಹಣ್ಣಿನ ದೀಪನ ಹಚ್ತಾ ಹೋದರೆ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನಾವು ಅಂದ್ಕೊಂಡಿರೋದೆಲ್ಲ ನೆರವೇರುತ್ತೆ. ನಾನಿಲ್ಲಿ ತುಳಸಿ ಗಿಡಕ್ಕೆ ಹಚ್ಚಿದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ನಾನು ತುಳಸಿ ಗಿಡಕ್ಕೆ ಹಚ್ಚಿದ್ದೀನಿ. ಮಳೆ ಬರ್ತಿರೋದ್ರಿಂದ ದೇವಸ್ಥಾನಕ್ಕೆಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಹಾಗಾಗಿ ನಾನು ಮನೆಯಲ್ಲೇ ತುಳಸಿ ಗಿಡಕ್ಕೇ ಇವತ್ತು ಲಿಂಬೆಹಣ್ಣಿನ ದೀಪನ ಹಚ್ಚಿ ಪೂಜೆನ ಮಾಡಿದ್ದೀನಿ. ನಾನಿಲ್ಲಿ ಐದು ಲಿಂಬೆಹಣ್ಣಿನ ದೀಪನ ಹಚ್ತಾ ಇದ್ದೀನಿ. ಈ ರೀತಿ ಲಿಂಬೆಹಣ್ಣನ್ನು ತಗೊಂಡು ಕಟ್ ಮಾಡಿಕೊಂಡು ರಸನ ಹಿಂಡಿ ಹಚ್ತಾ ಇದ್ದೀನಿ. ಮತ್ತು ದೀಪಕ್ಕೆ ಪೂಜೆನ ಮಾಡ್ತಾ ಇದ್ದೀನಿ. ದೀಪನ ತುಳಸಿ ಗಿಡದ ಹತ್ರ ಪ್ರತಿ ಶುಕ್ರವಾರ ನಾನು ಪೂಜೆ ಮಾಡ್ಬೇಕಾದ್ರೆ ಹಚ್ಚಿಡ್ತೀನಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಈ ಶಕ್ತಿ ದೇವತೆ ಅಂದರೆ ಮಾರಮ್ಮ, ಮಹಾಕಾಳಿ, ಚಾಮುಂಡೇಶ್ವರಿ ಈ ಥರ ದೇವತೆಗಳಿಗೆ ನಾವು ಲಿಂಬೆಹಣ್ಣಿನ ದೀಪನ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮನೇಲಿ ಹಚ್ಚೋಕ್ಕೆ ಹೋಗಬಾರ್ದು, ಯಾಕಂದರೆ ಮನೇಲಿ ನಾವು ಶಾಂತ ಸ್ವರೂಪವಾಗಿರೋದ್ರಿಂದ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ಈ ದೇವರುಗಳನ್ನ ನಾವು ಪೂಜೆ ಮಾಡ್ತೀವಿ. ಮನೇಲಿ ಯಾರು ಮಹಾಕಾಳಿ, ಮಾರಮ್ಮ ಆ ಥರ ದೇವರನ್ನ ಯಾರು ಪೂಜಿಸಲ್ಲ ಅಲ್ವಾ? ಹಾಗಾಗಿ ಅದನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ಅದಕ್ಕೋಸ್ಕರ ನಾವು ಲಿಂಬೆಹಣ್ಣಿನ ದೀಪನ ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ಆದರೆ ನಾವು ಹೋಗಿ ದೇವಸ್ಥಾನದಲ್ಲಿ ಹಚ್ಕೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇದು ಇವಾಗ ಆಷಾಢ ನಡೀತಾ ಇರೋದ್ರಿಂದ ಆಷಾಢ ಮಾಸದಲ್ಲಿ ನಾಲ್ಕು ವಾರನೂ ಈ ರೀತಿ ಲಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ.
ನಾನಿವಾಗ ತುಳಸಿ ಗಿಡಕ್ಕೆ ಹಚ್ಚಿ ಪೂಜೆನ ಮಾಡ್ತಾಯಿದ್ದೀನಿ. ನೀವು ಏನು ಅನ್ಕೋತೀರೋ ಅದು ನೆರವೇರಬೇಕು ಅಂದರೆ ಈ ರೀತಿ ಆಷಾಢ ಮಾಸದಲ್ಲಿ ನಾಲ್ಕು ವಾರನೂ ಬಿಡದೆ ದೇವಸ್ಥಾನಗಳಲ್ಲಿ ದೀಪನ ಹಚ್ಚಿ ಫ್ರೆಂಡ್ಸ್. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮನೇಲಿ ಮನಸ್ತಾಪಗಳು ತುಂಬ ಇರ್ತವೆ, ಅದೆಲ್ಲ ಸರಿ ಹೋಗಬೇಕು ಅಂದರೆ ನಾವು ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳನ್ನ ಪೂಜಿಸಲೇಬೇಕು, ತುಂಬ ಒಳ್ಳೆಯದು. ನಾನು ಈ ರೀತಿ ಲಿಂಬೆಹಣ್ಣನ್ನು ಕಟ್ ಮಾಡಿ ನೋಡಿ ರಸನೆಲ್ಲ ಒಂದು ಬೌಲಲ್ಲಿ ಹಿಂಡ್ತಾ ಇದ್ದೀನಿ. ಆ ರಸನ ನಾವು ಜ್ಯೂಸ್ ಅಥವಾ ನಾವು ಯೂಸ್ ಮಾಡ್ಬೋದು, ವೇಸ್ಟ್ ಮಾಡೋ ಅದೇನು ಬೇಡ. ನಾವು ಈ ರೀತಿ ಹಿಂಡ್ಬಿಟ್ಟು ಅದನ್ನು ರಸ ತೆಗೆದು ಇಟ್ಕೋಬೋದು. ನಮಗೆ ಬೇಕಾಗಿರೋದು ಲಿಂಬೆಹಣ್ಣಿಂದು ಹೋಳು, ಅದನ್ನು ಉಲ್ಟಾ ಮಾಡಿ ಅದರಲ್ಲಿ ನಾವು ದೀಪನ ಹಚ್ಚೋದು. ನೋಡಿ ಈ ರೀತಿ ನಾನು ಐದು ದೀಪನ ಹಚ್ತಾ ಇದ್ದೀನಿ. ಐದು, ಒಂಬತ್ತು, ಇಪ್ಪತ್ತೊಂದು ಈ ರೀತಿ ದೀಪಗಳನ್ನ ಹಚ್ಬೋದು. ಇನ್ನೊಂದು ಏನಂದರೆ ಈ ದೀಪಗಳನ್ನು ಹಚ್ಚಬೇಕಾದ್ರೆ ಪ್ಲೀಸ್ ಯಾ ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಮತ್ತು ಮದುವೆ ಮದುವೆ ಆಗಿರೋರು ಬ್ರಹ್ಮಚರ್ಯನ ಪಾಲಿಸಬೇಕು. ಈ ದೀಪಗಳನ್ನು ಹಚ್ಚಬೇಕಾದ್ರೆ ಬ್ರಹ್ಮಚರ್ಯನ ಪಾಲಿಸಬೇಕು ಫ್ರೆಂಡ್ಸ್. ಹಾಗಾಗಿ ಇದನ್ನು ಶುಕ್ರವಾರ ಮಂಗಳವಾರ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರು ಈ ರೀತಿ ತುಳಸಿಗೆ ಹಚ್ಚಿ ಪೂಜೆನ ಮಾಡಿ ಮನೆ ಮತ್ತು ಹೊಸ್ತಲಲ್ಲಿ ಅಮಾವಾಸ್ಯೆ ದಿನ ಕೂಡ ನಾವು ಈ ಲಿಂಬೆಹಣ್ಣಿನ ದೀಪನ ಹಚ್ಬೋದು. ಅಮಾವಾಸ್ಯೆ ದಿನ ದೇವರುಗಳಿಗೆ ಮತ್ತು ಮನೆ ಹೊಸ್ತಲಿಗೆ ಮೂರು ಸತಿ ನಿವಾಳಿಸಿ ಈ ಲಿಂಬೆಹಣ್ಣನ್ನು ಕುಯ್ದುಬಿಟ್ಟು ಹೊಸ್ತಲಲ್ಲಿ ಆ ಕಡೆ ಈ ಕಡೆ ಅರಿಶಿನ ಕುಂಕುಮನ ಹಚ್ಚಿ ಇಟ್ಟರೆ ಯಾವುದೇ ದೋಷ ಇದ್ರೂ ಪರಿಹಾರ ಆಗುತ್ತೆ, ಮತ್ತು ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ನಾನು ತುಳಸಿ ಗಿಡಕ್ಕೆ ಬೆಳಗ್ತಾ ಇದ್ದೀನಿ. ನನಗೂ ಕೂಡ ಇವತ್ತು ಮಳೆ ಬರ್ತಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಮಾರ್ನಿಂಗಿಂದನೇ ತುಂಬ ಮಳೆ ಸ್ಟಾರ್ಟ್ ಆಗಿದೆ ಬೆಂಗಳೂರಲ್ಲಿ, ಪೂರ್ತಿ ಮಳೆ. ಹಾಗಾಗಿ ನಾನು ಮನೆಯಲ್ಲೇ ಪೂಜೆ ಮಾಡಿದ್ದೀನಿ. ಇವತ್ತು ಎರಡನೇ ಶುಕ್ರವಾರ, ಮತ್ತು ಎರಡು ವಾರ ಇದೆ. ಎರಡು ವಾರ ಕೂಡ ನಾನು ಕೂಡ ಮಾಡ್ತೀನಿ. ನೀವು ಕೂಡ ನಿಮ್ಮ ಅನಿಸಿಕೆಗಳು ಈಡೇರಬೇಕು ಮತ್ತು ನಿಮ್ಮ ಮನಸ್ಸಲ್ಲಿ ಇರೋ ಆಸೆ ಮತ್ತು ಯಾವುದೇ ಸಮಸ್ಯೆ ನೆರವೇರಬೇಕು ಅಂದರೆ ಈ ರೀತಿ ಲಿಂಬೆಹಣ್ಣಿನ ದೀಪನ ಆದಷ್ಟು ಹಚ್ಚಿ ಸಮಾಧ ಮನೇಲಿ ಯಾವಾಗಲೂ ಶಾಂತಿ ನೆಲೆಸಬೇಕು ಅಂದರೆ ಈ ರೀತಿ ಪೂಜೆಗಳನ್ನ ನಾವು ಮನೇಲಿ ಮಾಡ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಆಗಲಿ, ಮಕ್ಕಳಿಗೆ ಯಾವುದೇ ಸಮಸ್ಯೆ ಇರಲಿ ಖಂಡಿತ ಪರಿಹಾರ ಆಗುತ್ತೆ. ನಾನಿವಾಗ ನಮ್ಮ ಮನೇಲಿ ಕೂಡ ದೇವ್ರ ಮನೆ ಇದು, ದೇವ್ರ ಮನೆ ಹೊಸ್ತಲಲ್ಲಿ ಕೂಡ ನಾನು ದೀಪನ ಹಚ್ಚಿ ಇಡ್ತೀನಿ. ಇವಾಗ ಆಷಾಢ ಆಗಿರೋದ್ರಿಂದ ನಾಲ್ಕು ವಾರ ಈ ರೀತಿ ಹೊಸ್ತಲಿಗೆ ಪೂಜೆನ ಮಾಡ್ತೀನಿ. ಅರಿಶಿನ ಹಚ್ಚಿ ರಂಗೋಲಿ ಇಟ್ಟು ನನಗೆ ದೇವ್ರ ಮನೇನ ಅಲಂಕಾರ ಮಾಡೋದಂದರೆ ಪ್ರ ಫಸ್ಟಿಂದನೂ ನನಗೆ ತುಂಬ ಇಷ್ಟ. ಹಾಗಾಗಿ ಈ ರೀತಿ ನೀಟಾಗಿ ಅಲಂಕಾರ ಮಾಡಿ ನಾನು ಪೂಜೆನ ನೈವೇದ್ಯಕ್ಕೆ ಏನಾದರೂ ಪ್ರಸಾದ ಮಾಡ್ತಿದ್ದೆ. ಆದರೆ ಇವತ್ತು ತುಂಬ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಹಣ್ಣು ಮತ್ತು ಹಾಲನ್ನು ಇಟ್ಟು ಪೂಜೆನ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದರೆ ಏನಾದರೂ ಸ್ವೀಟ್ ಮಾಡಿ ಈ ನಾಲ್ಕು ಶುಕ್ರವಾರನೂ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಬಟ್ ಇವತ್ತಾಗಿಲ್ಲ ನನಗೆ, ಟ ತುಂಬ ಕೆಲಸ ಇರೋದ್ರಿಂದ ಈ ರೀತಿ ಸಿಂಪಲಾಗಿ ಬಾಳೆಹಣ್ಣು ಮತ್ತು ಹಾಲು ಕಲ್ಸಕ್ಕರೆನ ಹಾಕಿ ನೈವೇದ್ಯಕ್ಕೆ ದೇವರಿಗೆ ಇಟ್ಟಿದ್ದೀನಿ. ಇದು ನಮ್ಮ ಮನೆ ದೇವ್ರ ಮನೆ ಫ್ರೆಂಡ್ಸ್. ದೇವ್ರ ಮನೇಲಿ ಕೂಡ ಪೂಜೆ ಮಾಡಿದ್ದೀನಿ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಬಟ್ ಪ್ರತಿ ಶುಕ್ರವಾರ ಈ ರೀತಿ ಪೂಜೆನ ಮಾಡ್ಕೋತೀನಿ. ಇದು ಕಳಸ ನಮ್ಮ ಮನೆ ದೇವರು ಲಕ್ಷ್ಮಿ ಅಂದರೆ ಅಟ್ಟಿಲಕ್ಕಮ್ಮ ದೇವರಿಗೆ ಕಳಸನ ಇಟ್ಟಿದ್ದೀವಿ.
ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಪೂಜೆನ ಮಾಡಿದ್ದೀನಿ. ಅಂದರೆ ನನಗೆ ಮನಸ್ಸಿಗೆ ಸಮಾಧಾನ ಆಗಬೇಕು. ಯಾವುದೇ ಪೂಜೆ ಮಾಡಬೇಕು ಅಂದರೆ ಮನಸ್ಸು ಶಾಂತವಾಗಿರಬೇಕು. ಮತ್ತು ಆಡಂಬರದ ಪೂಜೆ ಏನು ದೇವರು ಮಾಡು ಅಂತ ಹೇಳಲ್ಲ. ನಮ್ಮ ಮನಸ್ಸಿಗೆ ನೆಮ್ಮದಿ ತರೋವಂಥ ಪೂಜೆನ ಭಕ್ತಿಯಿಂದ ನಾವು ಏನೇ ನಮ್ಮ ಮನೇಲಿ ಏನೇ ಇದ್ದರೂ ಅದನ್ನು ನೈವೇದ್ಯನ ಸಪರ್ ಸಮರ್ಪಿಸಿ ಭಕ್ತಿಯಿಂದ ಪೂಜೆ ಮಾಡಬೇಕಷ್ಟೇ. ಆಡಂಬರದ ಪೂಜೆ ಯಾವ ದೇವರು ಮಾಡು ಅಂತ ಹೇಳೋದಿಲ್ಲ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಹೂ, ಬತ್ತಿ ಮತ್ತು ಗಂಧದ ಕಡ್ಡಿನ ಬೆಳಗೋದ್ರಿಂದ ದೇವಿಗೆ ತೃಪ್ತಿ ಆಗುತ್ತೆ. ಹಾಗಾಗಿ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ ಮನೇಲಿ.
ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಲಿಂಬೆಹಣ್ಣಿನ ದೀಪನ ಆಷಾಢ ಶುಕ್ರವಾರ ಯಾವ ರೀತಿ ಹಚ್ಚಬೇಕು ಮತ್ತೆ ಯಾವ ಯಾವ ದೇವಸ್ಥಾನದಲ್ಲಿ ಹಚ್ಚಿದ್ರೆ ಒಳ್ಳೇದಾಗುತ್ತೆ ಅನ್ನೋದನ್ನ ಇವತ್ತಿನ ಬ್ಲಾಗ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡಿದೀನಿ. ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಖಂಡಿತ ಮರಿಬೇಡಿ. ಮತ್ತೆ ನಿಮ್ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಹೊಸ ಹೊಸ ವ್ಲಾಗ್ಸು, ರೆಸಿಪೀಸ್ ಎಲ್ಲ ಮಾಡಿ ನಿಮ್ ಜೊತೆ ಶೇರ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಓಕೆ, ಇವತ್ತಿನ ಈ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾವು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಥವಾ ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ bye, take care, bye all friends.